ಅಲ್ಲಿ ಪೂಜೆ ತಗೊಂಡು.
ಲಕ್ಕಿ ನಂಬರ್ ಬೇರೆ, ನನ್ನ ಡೇಟ್ ಆಫ್ ಬರ್ತ್ ಬೇರೆ. ನನ್ನ ಡೇಟ್ ಬರ್ತು, ತಿಂಗಳು, ಇಸ್ವಿ ಎಲ್ಲ ಆ್ಯಡ್.
ಈ ಕಡೆ ಒಂದು ಸರ್, ಈ ಕಡೆ ಒಂದು ಸ್ವಲ್ಪ. ಸದಣ್ಣ, ಈ ಕಡೆ ಬರ್ಬೋದು ನೋಡಿ, ಆ ಕಡೆ ಹಂಗೆ ಆ ಕಡೆ ಬಂದು ಈಗ ಬರ್ಬಾರ್ದು.
ಎಲ್ಲರಿಗೆ ರೆಡಿ ಮಾಡಿದ್ರು. ಹಾಂ, ನೀವು ಆ ಕಡೆ ರೆಡಿ. ಅಕಾಲ ಚಿತ್ರಕ್ಕೆ ಶುಭವಾಗಲಿ.
ಇರಿ ಇರಿ, ಅಲ್ಲೇ ಇರ್ಲಿ.
ಮಗ ಬಂದು ಅಪ್ಪನ ಮೀರ್ಸೋಕ್ಕೆ ಸಾಧ್ಯ ಇಲ್ಲ, ಅದು ಕಷ್ಟನೂ ಕೂಡ, ಮೀರಿಸಲೂಬಾರ್ದು ಅದು. ಅಪ್ಪ ಅಪ್ಪನೇ, ಮಗ ಮಗನೇ, ಆ ರೀತಿ. ಬಟ್ ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದರು ಡೈರೆಕ್ಟ್ರು. ನೋಡಿ, ಸತ್ಯ ನಿಜ, ಒಳ್ಳೆ ಶಕುನ. ಆ್ಯಕ್ಚುಲಿ ಬಂದಿದ್ದು ಫಸ್ಟು ಬೇರೆ ಒಂದು ಸಬ್ಜೆಕ್ಟ್ಗೆ, ಒಂದು ಕಾಮಿಡಿ ಜಾನರ್ ಒಂದಿತ್ತು, out and out comedy genre. ಆ ಸಬ್ಜೆಕ್ಟ್ಗೆ ಅಂತ ಮಾತಾಡ್ಕೊಂಡು ಬಂದಿದ್ದು. ಆಮೇಲೆ ಅಲ್ಲಿಂದ ಬೇರೆ ಎಲ್ಲ ಒಂದು ತಿರುವು ತಗೊಂಡು ತಗೊಂಡು ಅಕಾಲ ಅನ್ನೋದು ಶುರುವಾಯಿತು. ಇವರು ಕತೆ ಹೇಳೋ ವೈಖರಿನೇ ಚೆನ್ನಾಗಿರುತ್ತೆ. ಚೆಸ್ ಕಾಯಿನ್ಸ್ ಇಟ್ಕೊಂಡು, ಪಾನ್ಸ್ನ ಇಟ್ಕೊಂಡು, ಈ ಕ್ಯಾರೆಕ್ಟ್ರ್ ಹೀಗೆ, ಈ ಕ್ಯಾರೆಕ್ಟ್ರ್ ಇದು, ಇವ್ನು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ ಆ ಒಂದು ಡೀಟೇಲಿಂಗ್ ಹೇಳ್ತಾರೆ. ಆವಾಗ ನಾವು ಅವ್ರನ್ನೂ ನೋಡಬೇಕು, ಕಾಯಿನ್ಸ್ನೂ ನೋಡಬೇಕು. ಯಾಕಂದರೆ ಯಾವ ಕ್ಯಾರೆಕ್ಟ್ರು ಯಾವ ರೀತಿ ಪ್ಲೇ ಆಗುತ್ತೆ ಅನ್ನೋದನ್ನು ಅದೊಂದು ನೀಟಾಗಿ ಒಬ್ಬ ಆರ್ಟಿಸ್ಟ್ಗೆ ಈಸಿಯಾಗಿ ತಿಳ್ಕೊಳ್ಳೋ ರೀತಿ ಇತ್ತು. ಆಮೇಲೆ ಸಪೋರ್ಟಿಂಗ್ ಭಾಳ ಇದೆ ಇವ್ರಿಗೆ, ನಮ್ಮ ನಿರ್ಮಾಪಕರು ಅಣ್ಣಯ್ಯ ಅವರು. ಯಾಕಂದರೆ ಒಬ್ಬ ಹೊಸ
ಅಂದ್ರೆ ಏನು, ಇಲ್ಲಿ ಯಾಕೆ ಮುಹೂರ್ತ ಮಾಡಬೇಕಾಗಿತ್ತು?
ಸರ್, ಒಂದು ಅಕಾಲ ಅಂತಂದರೆ ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಟೈಮ್ ಅಂತಾರಲ್ಲ, ಅದನ್ನು ಅಕಾಲ ಅಂತ ಕರೀತಾರೆ. ಆ ಥರ ಹೆಸರನ್ನ ಒಬ್ಬ ವ್ಯಕ್ತಿ ಇಟ್ಕೊಂಡು ಒಂದೇನೋ ಒಂದು ಮಾಡ್ತಾ ಇರ್ತಾನೆ. ಒಂದು 2016, ಒಂದು 2019ರೊಳಗಡೆ ನಡೆಯುವಂಥ ಒಂದು ಕತೆ ಒಂದು, ಅದು ಲೈನ್ ಅಪ್ಸಲ್ಲಿ ಮಾಡ್ತಿರೋದು. ಆ ವ್ಯಕ್ತಿ ಹೆಸರೇ ಅಕಾಲ ಅಂತ. ಆ ಹೆಸ್ರಿಗೂ ಆ ಸಿನಿಮಾಗೂ ಏನು ಸಂಬಂಧ ಅಂತ.
ಮತ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನೀವು ಮುಂಚೆ ಏನು ಮಾಡ್ತಾ ಇದ್ರಿ? ಇದು ನಿಮ್ಮ ಎಷ್ಟನೇ ಸಿನಿಮಾ?
ಸರ್, ಫಸ್ಟ್ ಒಂದು ದಾವಡಿ ಅಂತ ಒಂದು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಫಿಲಮ್ ಫಸ್ಟ್, ಅದೇ ನನ್ನ ಫಸ್ಟ್ ಫಿಲಮ್ ದಾವಡಿ ಅಂತ. ಇದೊಂದು ಸೆಕೆಂಡ್ ಮೂವಿ ಸರ್. ಅದು ಶೂಟಿಂಗ್ ಅದು ಪ್ರೊಸೆಸಲ್ಲಿ ಇದೆ, ಮಾಡ್ತಾಯಿದ್ದೀನಿ. ಇದು ಈಗ ಆ ಪ್ರೊಸೆಸಿಂಗಲ್ಲಿ ಇದೊಂದು ಸಿನಿಮಾನ ಕೈಗೆತ್ಕೊಂಡು.
ಸರ್ ಹೇಳಿ, ಅಕಾಲ ಬಗ್ಗೆ ಇದು ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಯಾರ್ಯಾರು ಆರ್ಟಿಸ್ಟ್ಗಳು ಇರ್ತಾರೆ? ನಿಮ್ಮ ಪ್ಲಾನಿಂಗ್ ಎಲ್ಲ ಏನು?
ಸರ್, ನಾಗೇಂದ್ರ ಸರ್ ಅದ್ರಲ್ಲಿ ಲೀಡ್ ಅಕಾಲ ಅಂದರೆ ಅವರೇ ಮೇಯ್ನ್ ಒಂದು ಲೀಡ್ ಕ್ಯಾರೆಕ್ಟರ್ ಅವರು. ಅದಾದಮೇಲೆ ಲಕ್ಕೀರಾಮ್ ಅಂತ ಅವರೇ ಒಂದು ಮೇಜರ್ ಕ್ಯಾರೆಕ್ಟ್ರು. ಆಮೇಲೆ ಪ್ರಿಯಾಂಕಾ ಅಂತ ಅವಳು ಫೀಮೇಲ್ ಲೀಡ್ ಅವಳೆ ಲೀಡ್ ಕ್ಯಾರೆಕ್ಟರ್ ಅವರೇ ಮಾಡ್ತಿರೋದು. ಆಮೇಲೆ ಇವರು ಸನತ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು. ಆಮೇಲೆ
ಸ್ವಲ್ಪ ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಸ್ವಾಮಿ ಅಂತ ಅವರೊಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್. ಇನ್ನೊಂದು ಸ್ವಲ್ಪ.
ನೀವು ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದೀರಾ, ಏನಕ್ಕೆ ಈ ಸಿನಿಮಾ ನಾನು ಮಾಡಬೇಕು ಅಂತ ನಿಮ್ಗೆ ಅನಿಸ್ತು?
ಸರ್, ಇದು ನಂದು ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ನಮ್ಮ ಭವನ್ ಅವರು ಕತೆ ಹೇಳಿದಾಗ ಅದೇ ಕತೆ ನೀಟಾಗಿ ಹಿಂಗೆ ಹಿಂಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಹಾಗಾಗಿ ಮಾಡಬೇಕು ಅಂತ ಅಂದ್ಕೊಂಡು, ಮತ್ತು ಆರ್ಟಿಸ್ಟ್ ಯಾರು ಅಂತ ಕೇಳಿದ್ರು, ನಾಗೇಂದ್ರ ಸರ್ ಇದ್ದಾರೆ ಮೇನು ಅಂತ ಹೇಳಿದ್ರು. ಸರಿ ಮಾಡೋಣ ಬನ್ನಿ ಸರ್ ಅಂದ್ಬಿಟ್ಟು ಕೈ ಜೋಡಿಸಿ ಮಾಡ್ತಾಯಿದ್ದೀವಿ ಸರ್.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಇದ್ದೀರಾ? ಎಷ್ಟಾಗುತ್ತೆ ಬಜೆಟು? ನೀವು ಬಜೆಟ್ಗೆ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಇನ್ನೂ ಅದು ಪ್ಲ್ಯಾನ್ ಮಾಡಿಲ್ಲ. ಅದು ನೆಕ್ಸ್ಟ್ ಹೋಗ್ತಾ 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 ಗೊತ್ತಾಗುತ್ತೆ ಸರ್ ಪ್ಲ್ಯಾನಿಂಗ್. ಮತ್ತು.
ನಿಮ್ಮ ಎಷ್ಟನೇ ಮೂವಿ?
ಎಲ್ರಿಗೂ ನಮಸ್ಕಾರ. ಮೊದಲಾಗಿ ಎಲ್ರಿಗೂ ಸಾರಿ ಕೇಳ್ತೀನಿ. ಸ್ವಲ್ಪ ನಮ್ಮ ಕಡೆಯಿಂದ ಟೆಕ್ನಿಕಲ್ ಇಶ್ಯೂ ಅದು ಇದು ಆಯಿತು, ಸ್ವಲ್ಪ ಲೇಟ್ ಆಯಿತು, ಸಾರಿ. ಆಮೇಲೆ ನನ್ನ ಹೆಸರು ಲಕ್ಕಿ ರಾಮ್ ಅಂತ. ಈ ಹಿಂದೆ ನಿಮ್ಮೂರು ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ 2021ರಲ್ಲಿ. ಅದಾದಮೇಲೆ ಭಾಯ್ ಅಂತ ಮಾಡಿದೆ. ಅದಾದಮೇಲೆ ಕಟೋರ, ಜನತಾ ಬಜಾರ್, #19, ಅಕ್ಷರ ಅಂತ ಸಿನಿಮಾಗಳು ಇವಾಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಇದು ನನ್ನ ಲೆಕ್ಕಾಚಾರ ತೊಗೊಂಡ್ರೆ ಇದು 7ನೇ ಸಿನಿಮಾ. ಸೊ ಮೊದಲನಾಗಿ thanks ಹೇಳ್ಬೇಕಂತಂದರೆ ಭುವನ್ ಸರ್ಗೆ. ಅವ್ರ ಕತೆ ಹೇಳೋ ರೀತಿನೇ ಒಂಥರ ನಂಗೆ 2 ಸತಿ ಹೇಳಿದ್ರು. ಮುಂಚೆ ಒಂದು ಸತಿ ಕಟ್ಟಿಗೆ ಅಂತಾರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡು ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಹೇಳಿದ್ರು. ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಮತ್ತೊಂದು ಸತಿ ಬೆಂಗಳೂರಿಗೆ ಬಂದು ಮತ್ತೆ ಚೆಸ್ ಬೋರ್ಡ್ ಸರ್ ಹೇಳ್ದಂಗೆ ಚೆಸ್ ಬೋರ್ಡ್ ತೊಗೊಂಡು ನೀಟಾಗಿ ಕ್ಯಾರೆಕ್ಟರ್ ವೈಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸರ್ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇದೆ. ಆ ಕ್ಯಾರೆಕ್ಟರ್ ಹೋಗಿ ಅಲ್ಲೇನು ಮಾಡುತ್ತೆ ಅನ್ನೋದೇ ಕತೆ ಆಗುತ್ತೆ. ಕೊನೆಗೆ ಇದೆಲ್ಲ ಯಾರು ಮಾಡ್ತಿದ್ರು ಅನ್ನೋದು ರಿವೀಲ್ ಆಗುತ್ತೆ. ಅದೊಂದು ದೊಡ್ಡ ಒಂದು ಸಸ್ಪೆನ್ಸು ಆಗ್ಬೋದು, ಆಮೇಲೆ ಡ್ರಾಮೆಟಿಕ್ಕು ಆಗ್ಬೋದು, ಆಮೇಲೆ ಒಂದು ಮಾಸ್ ಆ್ಯಕ್ಷನ್ ಕೂಡ ಆಗ್ಬೋದು. ಆ ರೀತಿ ಒಂದು ಕಂಟೆಂಟ್ನ ಕಟ್ಟಿದ್ದಾರೆ. ಬಟ್ ಅದು ಅರ್ಥ ಆಗೋಕ್ಕೆ ಭಾಳ ಪೇಷನ್ಸ್ ಆಗಿ I think ಎಲ್ಲರೂ ಎರಡೆರಡು ಸತಿ ಸಿನಿಮಾ ನೋಡಬೇಕು ಅನ್ಸುತ್ತೆ. I think mostly ಅವರು ಸ್ಕ್ರೀನ್ ಪ್ಲೇ ಮಾಡಿರೋ ಪ್ರಕಾರ. ಇದು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಭುವನ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎರಡು ವರ್ಷ 3 ವರ್ಷ ಆಯಿತು ಬರೀ ಫೋನಲ್ಲೇ ಇದ್ವಿ ನಾವು. ಮಾಡ್ತೀನಿ.
ನಲ್ಲಿ ಮಾಡ್ಲಿಂಗ್ ಮಾಡ್ತಿದ್ದೀನಿ ಸರ್. ನಾನು ಚಿಕ್ಕ ವಯಸ್ಸಿಂದ ಡಾನ್ಸ್ ಮಾಡ್ಕೊಂಡು ಬಂದಿರೋದು. ಸದ್ಯಕ್ಕೆ ಇದು ನನ್ನ ಫಸ್ಟ್ ಮೂವಿ ನಾನು ಮಾಡ್ತಿರೋದು ಆ್ಯಸ್ ಅ ಹೀರೋಯಿನ್.
ಇದಕ್ಕೆ ಮುಂಚೆ ಶಾರ್ಟ್ ಮೂವಿ ಮಾಡಿದ್ದೀನಿ. ನಾನು ಈ ಮೂವಿನ ಒಪ್ಕೊಳ್ಳೋದಕ್ಕೆ ಕಾರಣ ಏನಂದರೆ, ಯೂಶಲಿ ಎಲ್ಲರೂ ಲವ್ ಸ್ಟೋರಿ ಕ್ಯಾಶುವಲ್ ಆಗಿ ಲವ್ ಮಾಡ್ತಾರೆ, ಲವ್ ಸ್ಟೋರಿ ಮಾಡ್ತಾರೆ, ಹೀರೋಯಿನ್ ಹೋಗೋದು, ಬ್ರೇಕಪ್ ಆಗೋದು ಅದೆಲ್ಲ. ಬಟ್ ಇದು ಕಂಪ್ಲೀಟಾಗಿ ಹೀರೋ ಮೇಲೇನೂ ಇಲ್ಲ ಅಥವಾ ಹೀರೋಯಿನ್ ಅಂತನೂ ಇಲ್ಲ, ಎಲ್ಲರ ಮೇಲೇನೂ ಒಂದು ಒಂದು ಕ್ಯಾರೆಕ್ಟರ್ ಡಿಪೆಂಡ್ ಆಗಿದೆ. ಸೊ ಇಲ್ಲಿ ಹೀರೋ ಬಂದ್ರೂ ಒಂದು ಸಸ್ಪೆನ್ಸ್ ಇರುತ್ತೆ, ಹೀರೋಯಿನ್ ಬಂದ್ರೂ ಒಂದು ಥ್ರಿಲ್ಲರ್ ಇರುತ್ತೆ. ಸೊ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗೂ ಒಬ್ಬೊಬ್ಬರು ಈವನ್ 5 ಸೆಕೆಂಡ್ಸ್ ಬಂದು ಹೋದ್ರೂ ಅವ್ರಿಗೆ ತುಂಬ ಮುಖ್ಯವಾದ ಪಾತ್ರ ಇದೆ ಸರ್ ಈ ಮೂವಿಯಲ್ಲಿ. ಆ್ಯಂಡ್ ನನಗೆ ಏನಂದರೆ, ಅದೇ ಆ ಸರ್ ಹೇಳ್ದಂಗೆ ನಾವು ಭವನ್ ಅವ್ರ ಜೊತೆ ಕನೆಕ್ಟ್ ಆಗಿದ್ದು ಬೇರೆ ಒಂದು ಪ್ರಾಜೆಕ್ಟ್ಗೆ. ಸೊ ಈಗ ಈ ಪ್ರಾಜೆಕ್ಟು ಸ್ಟೋರಿ ಎಲ್ಲ ಹೇಳಿದಾಗ ನಾನು ಅಂದ್ಕೊಂಡೆ ಓಕೆ ನಾನು ಮಾಡಬಹುದು ಅಂತ. ಆ್ಯಂಡ್ ನಾನು ಫ್ರೆಶರ್ ಆಗಿ ಒಂದು ಫಸ್ಟ್ ಮೂವಿ ಮಾಡ್ತಿದ್ದೀನಿ ಸರ್. ನನ್ನ ಮೇಲೆ ಭವನ್ ಅವರಾಗಲಿ ಅಥವಾ ಅಣ್ಣಯ್ಯ ಸರ್ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ನಾನು ಇದನ್ನು ಪ್ರೂವ್ ಮಾಡಬೇಕು ಎಲ್ಲ ಜನಕ್ಕೆ. ಏನು ನಾನಿನ್ನೂ ಫ್ರೆಶರು, ನನ್ನನ್ನು ಯಾವ ಥರ ಸ್ವೀಕರಿಸ್ತಾರೆ ನನಗಿನ್ನೂ ಗೊತ್ತಿಲ್ಲ. ಆ್ಯಂಡ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು, ಇಲ್ಲ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೆ, ನೀವೇ ಮಾಡಿ ಅಂತ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ತುಂಬ thank you ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಅದೇ ಸರ್, ನೀವು ನೋಡಬೇಕು, ನೀವು ಕಾಯ್ದು ನೀವು ನೋಡಬೇಕು ಯಾವ ಥರ ಬರುತ್ತೆ ಪ್ರಾಜೆಕ್ಟ್ ಅಂತ.